BJP ಹಾಗೂ Congress ನಡುವೆ ಶುರುವಾಗಿದೆ ಒಕ್ಕಲಿಗ ವಾರ್. ಮೈಸೂರಿನಲ್ಲಿ ಮೋದಿ ದೇವೇಗೌಡರ ಪ್ರಚಾರಕ್ಕೆ DKshi ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಅತ್ತ ಮೋದಿ ಗೌಡರು ಸಮಾವೇಶ ಮಾಡಿದ್ರೆ ಇತ್ತ DKshi ಸಭೆಯನ್ನ ಮಾಡ್ತಾ ಇದ್ದಾರೆ. ಒಕ್ಕಲಿಗರ ಮತಬೇಟೆಗೆ ಸ್ವತಃ ಫೀಲ್ಡ್ಗೆ ಇಳಿದಿದ್ದಾರೆ ಡಿಸಿಎಂ DK Shivakumar. ಇವತ್ತು ಸಂಜೆ ಖಾಸಗಿ ಹೋಟೆಲ್ನಲ್ಲಿ ಒಕ್ಕಲಿಗರ ಮುಖಂಡರ ಜೊತೆಗೆ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಮೂಲಕ ಎಚ್ ಡಿ ಡಿ ಹಾಗೂ ಎಚ್ ಡಿ ಕೆಗೆ DKshi ಕೌಂಟರ್ ಕೊಡ್ತಾ ಇದ್ದಾರೆ. ಮೈಸೂರು ಚಾಮರಾಜನಗರ ಕ್ಷೇತ್ರದ ಒಕ್ಕಲಿಗರ ಮುಖಂಡರ ಜೊತೆಗೆ ಚರ್ಚೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಮೈಸೂರು ಕ್ಷೇತ್ರದಲ್ಲಿ ಒಕ್ಕಲಿಗ ಅಸ್ತ್ರವನ್ನ ಬಳಸ್ತಾ ಇದೆ Congress. ಈ ಮೂಲಕ ಒಕ್ಕಲಿಗ ಮತಗಳು ವಿಭಜನೆ ಆಗದಂತೆ Congress ಬಹಳಷ್ಟು ಎಚ್ಚರವನ್ನ ವಹಿಸಿದೆ. ನೋಡಿ, ಒಕ್ಕಲಿಗ ಮತಗಳು ಬಹಳ ನಿರ್ಣಾಯಕ. ಸೊ ಆ ಕಾರಣಕ್ಕಾಗಿ ಇದೀಗ ಒಕ್ಕಲಿಗ ವಾರ ಅನ್ನೋದು ಶುರುವಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಮೈಸೂರಿನಲ್ಲಿ ಮೋದಿ ಎಚ್ ಡಿ ಡಿ ಪ್ರಚಾರ ಮಾಡೋದಕ್ಕೆ ಬರ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ DKshi ಸಭೆಗಳ ಮೇಲೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ಕುಮಾರಸ್ವಾಮಿ ಅವರು, ದೇವೇಗೌಡರು ಒಕ್ಕಲಿಗ ಸಮುದಾಯದ ನಾಯಕರುಗಳು, ಅವರನ್ನ ಮುಂದೆ ಇಟ್ಕೊಂಡು ಆ ಮತಗಳನ್ನ ಸೆಳಿಬೇಕು ಅಂತ BJP ಪ್ಲಾನ್ ಮಾಡ್ಕೊಳ್ತಾ ಇದ್ರೆ ಅದಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾ ಇಲ್ಲ Congress ನವರು. ಲಕ್ಷ್ಮಣ್ ಅವರು ಒಕ್ಕಲಿಗ ಸಮುದಾಯದವರೇ, DK Shivakumar ಅವರು ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕ ಅಂತ ಗುರುತಿಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕ ಅಂತ ಅಂದ್ರೆ ಅದು DK Shivakumar ಅನ್ನುವಷ್ಟರ ಮಟ್ಟಿಗೆ ಬೆಳೆದು ನಿಲ್ತಾ ಇದ್ದಾರೆ. ಸೊ ಹಾಗಾಗಿ ಆ ಭಾಗದ ಒಕ್ಕಲಿಗ ನಾಯಕರುಗಳು ಯಾರಿದ್ದಾರೆ ಅವರ ಜೊತೆಗೆ ಮೀಟಿಂಗ್ ಅನ್ನ ಇಟ್ಕೊಳ್ಳಲಾಗಿದೆ. ಇವತ್ತು ಸಂಜೆ ಒಂದು ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಒಂದ್ ಕಡೆಯಲ್ಲಿ ಸಮಾವೇಶ BJP ಮತ್ತು JDS ಮೈತ್ರಿ ನಾಯಕರು ಇಟ್ಕೊಂಡಿರೋದು, ಅದಕ್ಕೆ ಸೆಡ್ಡು ಹೊಡೆದು ಒಕ್ಕಲಿಗ ಮತಗಳನ್ನ ತಮ್ಮತ್ತನೇ ಕ್ರೋಢೀಕರಿಸ್ಕೊಳ್ಬೇಕು, ಸೆಳೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ DK Shivakumar ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸೊ ಈ ಪ್ಲಾನ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ಆದ್ರೆ ಮ್ಯಾರಥಾನ್ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ DK Shivakumar ಅವರು, ಇನ್ನೊಂದ್ ಕಡೆಯಲ್ಲಿ ಆ ಸಿದ್ದರಾಮಯ್ಯನವರು ಬ್ಯಾಕ್ ಟು ಬ್ಯಾಕ್ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಮೈಸೂರು ಹೇಗಾದ್ರೂ ಮಾಡಿ ನಮ್ಮ ತೆಕ್ಕೆಗೆ ಬರಬೇಕು ಅಂತ Congress ಕೂಡ ಪ್ಲಾನ್ ಮಾಡ್ಕೊಳ್ತಾ ಇದೆ, ಜೊತೆಗೆ ಮೈತ್ರಿ ನಾಯಕರು. ಅದೇ ಒಕ್ಕಲಿಗ ಅಸ್ತ್ರವನ್ನ ಯಾವ ರೀತಿಯಾಗಿ Congress ಪ್ರಬಲವಾಗಿ ಪ್ರಯೋಗಿಸ್ತಾ ಇದೆ, ಅದಕ್ಕೆ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗ್ಬಹುದು ಅಂತ?
ಹೌದು ನೀತಿ, ಈಗಾಗಲೇ ಏನು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮೈಸೂರು ಸಾಕಷ್ಟು ಆ ರಂಗೇರಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಜೊತೆಗೆ ಇಲ್ಲಿ ಈ ಬಾರಿ ಎದುರಾಳಿ ಪಕ್ಷದಲ್ಲಿ ಅಂದ್ರೆ BJP ಮತ್ತೆ JDS ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥದ್ದು ರಾಜವಂಶಸ್ಥ ಯದುವೀರ್ ಒಡೆಯರ್. ಹೀಗಾಗಿ ಸಾಕಷ್ಟು ಪೈಪೋಟಿ ಇರ್ತಕ್ಕಂಥ ಒಂದು ಕ್ಷೇತ್ರವಾಗಿದೆ. ಜೊತೆಗೆ ಇಡೀ ರಾಜ್ಯವನ್ನ ತನ್ನತ್ತ ತಿರುಗಿ ನೋಡುವಂತಹ ರೀತಿಯಲ್ಲಿ ಇಲ್ಲಿ ರಾಜಕೀಯ ಬೆಳವಣಿಗೆಗಳು ಪ್ರತಿನಿತ್ಯವೂ ಕೂಡ ನಡೀತಾ ಇರ್ತಕ್ಕಂಥದ್ದು. ಈಗಾಗಲೇ ಮುಖ್ಯಮಂತ್ರಿಗಳು ಜೊತೆಗೆ ಉಪಮುಖ್ಯಮಂತ್ರಿಗಳು ಒಂದು ಕಡೆ ತಮ್ಮ ಅಭ್ಯರ್ಥಿ ಎಂ ಲಕ್ಷ್ಮಣ್ ಏನಿದ್ದಾರೆ ಅವರನ್ನ ಗೆಲ್ಲಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಪ್ರಚಾರಗಳನ್ನ, ಮತಬೇಟೆಗಳನ್ನ ಮಾಡ್ಲಿಕ್ಕೆ ಒಂದು ಕಡೆ ಮುಂದಾಗ್ತಾ ಇದ್ದಾರೆ. ಮತ್ತೊಂದು ಕಡೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಮೈಸೂರಿಗೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಮೈಸೂರಿನಲ್ಲಿ ಪ್ರಚಾರ ಸಭೆ ಅಂದ್ರೆ ಸಮಾವೇಶವನ್ನ ತಮ್ಮ ಐದು ಜಿಲ್ಲೆಗಳ ಒಂದು ಸಮಾವೇಶವನ್ನ ಮೈಸೂರಿನಲ್ಲಿ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಮೈಸೂರಿನಲ್ಲಿ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಈಗಾಗಲೇ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಇದರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರಿರ್ಬೋದು, ಮಾಜಿ ಮುಖ್ಯಮಂತ್ರಿಗಳಾದಂತಹ HD Kumaraswamy ಅವರಿರ್ಬಹುದು, ಜೊತೆಗೆ ಯಡಿಯೂರಪ್ಪನವರು ಇರ್ಬೋದು, ಇವರೆಲ್ಲ ಪ್ರಮುಖವಾದಂತಹ ನಾಯಕರುಗಳೆಲ್ಲ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಇನ್ನ ಈ ಒಂದು ಸಮಾವೇಶದಲ್ಲಿ ಮತದಾರರನ್ನು ಕುರಿತು ಮೋದಿ ಅವರು ಕೂಡ ಭಾಷಣವನ್ನು ಮಾಡಲಿದ್ದಾರೆ. ಸಂಜೆ ಒಂದು ಐದು ಗಂಟೆಯ ವೇಳೆಗೆ ಈ ಒಂದು ಕಾರ್ಯಕ್ರಮ ಆರಂಭ ಆಗುತ್ತೆ. ಇಲ್ಲಿ ಈ ಈ ಒಂದು ಕ್ಷೇತ್ರವನ್ನ ಗೆಲ್ಲಲೇಬೇಕು ಅಂತ ಹೇಳಿ ಎರಡೂ ಪಕ್ಷದ ನಾಯಕರುಗಳು ಕೂಡ ಸಾಕಷ್ಟು ಪೈಪೋಟಿಯನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಒಂದು ಕಡೆ ಏನು ಮುಖ್ಯಮಂತ್ರಿಗಳು ಶ್ರೀನಿವಾಸ್ ಪ್ರಸಾದ್ ಅವರನ್ನ ಅಂದ್ರೆ BJP ಯ ಸಂಸದರನ್ನ ಭೇಟಿ ಮಾಡುವ ಮುಖಾಂತರ ಮತ್ತೆ ಹಳೆ ದೋಸ್ತಿಯನ್ನು ಮುಂದುವರಿಸತಕ್ಕಂಥ ಕೆಲಸವನ್ನು ಮಾಡುವ ಮುಖಾಂತರ Congress ಗೆ ಬೆಂಬಲವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಾ ಇರತಕ್ಕಂಥದ್ದು. ಇದು ಆ BJP ಗೆ ಒಂದು ರೀತಿ ನುಂಗಲಾರದಂತಹ ತುತ್ತಾದ್ರೆ ಯಡಿಯೂರಪ್ಪನವರು ಕೂಡ ತರಾತುರಿಯಲ್ಲಿ ಇವತ್ತು ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಇನ್ನು ಬಹಳ ಪ್ರಮುಖವಾಗಿ ಮೈಸೂರು ಮತ್ತೆ ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗ ಮತಗಳು ಹೆಚ್ಚಿನದಾಗಿರತಕ್ಕಂಥದ್ದು. ಹೀಗಾಗಿ ಒಕ್ಕಲಿಗ ಮತಗಳ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಎರಡು ಪಕ್ಷದ ನಾಯಕರುಗಳು, ಒಂದು ಕಡೆ ಉಪಮುಖ್ಯಮಂತ್ರಿ DK Shivakumar ನಾನು ಒಕ್ಕಲಿಗ ಸಮುದಾಯದ ಒಬ್ಬ ಪ್ರಬಲ ಮುಖಂಡನಾಗಿರತಕ್ಕಂಥದ್ದು, ಜೊತೆಗೆ ಅಭ್ಯರ್ಥಿ ಎಂ ಲಕ್ಷ್ಮಣ್ ಏನಿದ್ದಾರೆ ಇವರು ಕೂಡ ಒಕ್ಕಲಿಗರೇ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗ ಮಾಡುವ ಮುಖಾಂತರ ಹೆಚ್ಚಿನ ಮತಗಳನ್ನ ಒಂದು ಕ್ರೋಢೀಕರಿಸುವ ಒಂದು ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ. ಮತ್ತೊಂದು ಕಡೆ ಇಲ್ಲಿ ಏನು ಯದುವೀರ್ ಏನಿದ್ದಾರೆ, ಯದುವೀರ್ ತಮ್ಮದೇ ಆದಂತಹ ವರ್ಚಸ್ಸು ಇರ್ತಕ್ಕಂಥ ನಾಯಕ, ಜೊತೆಗೆ ಮೋದಿ ಅವರ ಒಂದು ಪ್ರಭಾವ ಇರಬಹುದು, ಜೊತೆಗೆ ಮೈತ್ರಿ ನಾಯಕರು ಅಂದ್ರೆ JDS ನ ಸಪೋರ್ಟ್ ಇರಬಹುದು, ಇದೆಲ್ಲವೂ ಕೂಡ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಎರಡೂ ಪಕ್ಷಗಳು ಅಂದ್ರೆ ಮೈತ್ರಿ ಅಭ್ಯರ್ಥಿ ಇರಬಹುದು, ಜೊತೆಗೆ Congress ನ ಅಭ್ಯರ್ಥಿ ಇರಬಹುದು, ಇವರಿಬ್ಬರಿಗೂ ಕೂಡ ಒಂದು ರೀತಿ ಆ ತೀವ್ರವಾದಂತಹ ಒಂದು ಪೈಪೋಟಿ ಇರ್ತಕ್ಕಂಥದ್ದು.
Okay
ಇವತ್ತು ಮೋದಿ ಅವರ ಭಾಷಣ ಯಾವ ರೀತಿ ಇರುತ್ತೆ, ಮತದಾರರನ್ನ ಯಾವ ರೀತಿ ಸೆಳೆಯುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ, ಇದು ಆ ಪ್ರಮುಖವಾದಂತಹ ಒಂದು ಕುತೂಹಲವನ್ನು ಮೂಡಿಸಿದ್ರೆ, ಮತ್ತೊಂದು ಕಡೆ ಇಲ್ಲಿ ಆ ಏನು ಒಕ್ಕಲಿಗರ ಒಂದು ಸಭೆಯನ್ನು ಕರೆಯತಕ್ಕಂಥ ಒಂದು ಕೆಲಸವನ್ನು ಸಂಜೆ ಆರು ಗಂಟೆಯ ವೇಳೆಗೆ DK Shivakumar ಅವರು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಕೂಡ ಮಡಿಕೇರಿ ಭಾಗದಲ್ಲಿ ಹೆಚ್ಚಿನದಾಗಿ ಪ್ರಚಾರದಲ್ಲಿ ತೊಡಗತಕ್ಕಂಥ ಒಂದು ಕೆಲಸವನ್ನು Congress ನ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎರಡು, ಒಂದು ಕಡೆ ಮೈತ್ರಿ ನಾಯಕರ ಒಂದು ಬೃಹತ್ ಸಮಾವೇಶ, ಮತ್ತೊಂದು ಕಡೆ Congress ನಾಯಕರ ಒಂದು ಅಬ್ಬರದ ಪ್ರಚಾರ, ಇವೆಲ್ಲವೂ ಕೂಡ ಮೈಸೂರಿನ ಒಂದು ಚುನಾವಣಾ ಕಣವನ್ನ ಮತ್ತಷ್ಟು ರಂಗೇರಿಸಿರ್ತಕ್ಕಂಥದ್ದು. ಇನ್ನ ಯಾವ ರೀತಿಯಾಗಿ ಮತದಾರರು ಇವರಿಗೆ ಅವಕಾಶವನ್ನು ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ಮೈಸೂರಿನಲ್ಲಿ ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಬೃಹತ್ ಸಮಾವೇಶ ಇರತಕ್ಕಂಥದ್ದು. ಇದರಲ್ಲಿ ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ಹಾಸನ ಈ ಭಾಗದ ಮತದಾರರು ಸೇರುವಂತದ್ದು. ಹೀಗಾಗಿ ವೇದಿಕೆಯ ಮುಂಭಾಗದಲ್ಲಿ ಈಗಾಗಲೇ ಅರವತ್ತು ಸಾವಿರಕ್ಕೂ ಹೆಚ್ಚಿನ ಒಂದು ಆಸನಗಳ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಮೈತ್ರಿ ನಾಯಕರಲ್ಲಿ ಪ್ರಮುಖವಾಗಿ ಘಟಾನುಘಟಿ ನಾಯಕರುಗಳೇ ಭಾಗಿಯಾಗ್ತಾರೆ. ಒಂದು ಕಡೆ ನೋಡೋದಾದ್ರೆ ಪ್ರಧಾನಿ Modi ಅವರಿಗೆ ಹಿಂದೆ ಇದ್ದಂದಷ್ಟು ಹಿಂದೆ ಇದ್ದ ಹಿಂದೆ ಇದ್ದಂತಹ ಒಂದು ಅಷ್ಟು ಅಲೆ ಮೈಸೂರು ಭಾಗದಲ್ಲಿ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ.
okay
ಯಾಕೆ?
okay thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.